ಜೈ ಆಂಜನೇಯ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇವತ್ತು ನಾನು ಹಾವೇರಿ ಡಿಸ್ಟಿಕ್ ಬ್ಯಾಡಗಿ ತಾಲೂಕು ಕದರಮಂಡಲಗಿ ಕಾಂತೇಶನ್ನ ತೋರಿಸಿದ್ರಾಯ್ತು ಅಂತಂದು ಹೇಳಿ ಅದು ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ನಿಮಗೆಲ್ಲ ತೋರ್ಸೋಣ. ನನಗೊಂದು ಹೆಮ್ಮೆ ಏನಂತಂದ್ರೆ ನನ್ನ ತವ್ರ ಮನೆ, ನಾನು ಆಡಿ ಹುಟ್ಟಿ ಬೆಳೆದಂಥ ಊರದು. ಅದಕ್ಕೆ ನನಗೆ ಭಾಳ ಖುಷಿ. ಅದನ್ನು ನಿಮಗೆಲ್ಲ ನನಗೆ ನಾನು ಚಿಕ್ಕವರಿದ್ದಾಗಿಂದನೂ ನಮ್ಮ ಮನೇಲಿ ಅಜ್ಜ, ಅಪ್ಪ, ಚಿಕ್ಕಪ್ಪಂದಿರು ಅವರೆಲ್ಲರೂ ಮಾತಾಡ್ಕೊಂಬಂದಿದ್ದು ಅಥವಾ ಹಿರಿಯರು ಊರಲ್ಲೆಲ್ಲ ಮಾತಾಡ್ಕೊಂಬಂದಿದ್ದು ಕೆಲವೊಂದು ವಿಷಯಗಳದಾವು. ಮತ್ತು ಈ ದೇವಸ್ಥಾನದ ಇತಿಹಾಸ ಐತಿ. ಮತ್ತು ನಾನು ನಾನು ಬೆಳೆದಂಥ ಊರು ಸುಮಾರಾಗಿ ಗೊತ್ತೈತೆ ನನಗೆ. ಅದನ್ನೆಲ್ಲ ನಿಮಗೆ ವಿವರಿಸಿದ್ರಾಯ್ತು ಅಂತಂದು ಹೇಳಿ ನಾನು ಇವತ್ತು ವಿಡಿಯೋ ಮಾಡ್ಕೋತಾ ಇದ್ದೆ. ಇದು ಊರು ಒಳಗಡೆಯಿಂದ ಎಂಟ್ರೆನ್ಸು, ಬ್ಯಾಡಗಿ ಸೈಡಿಂದನೂ ಹೋಗ್ಬೋದು. ಇಲ್ಲಿ ಇಲ್ಲಿ ಮುಂದ್ಗಡೆ ಎಲ್ಲ ಶ ಏನು ಅಂಗಡಿಗಳೆಲ್ಲ ಇದ್ದವು. ಅಲ್ಲಿಂದ ನಾವು ಎಂಟ್ರೆನ್ಸ್ ಮಾಡ್ಕೊಬಂದ್ರೆ ಈ ಥರ ಎಲ್ಲ ಗೋಪುರ ಎಲ್ಲ ಐತಿ. ಇದು ಗೋಪುರ ಇರೋ ಎಂಟ್ರೆನ್ಸು. ಇದು ಒಂಬತ್ತು ಬಾಗಿಲುಗಳನ್ನ ಹೊಂದತಿ. ಬೇರೆ ಊರಲ್ಲೆಲ್ಲ ಪ್ರೇಕ್ಷಣೀಯ ಸ್ಥಳಗಳು ನೋಡಿದಾಗ, ಗೋಪುರಗಳು ನೋಡಿದಾಗ ನಮ್ಮೂರಿನ ಗೋಪುರ ನೆನಪಾಗುತ್ತೆ. ಈ ಥರ ಎಂಟ್ರೆನ್ಸಿಗೆ ಎರಡು ಆನೆಗಳು. ಇಲ್ಲಿ ನೋಡ್ರಿ, ಒಂಬತ್ತು ದ್ವಾರಪಾಲ ದ್ವಾರ ಬಾಗಿಲುಗಳ ಇರೋ ಇದು ಗೋಪುರ. ಸಿಕ್ಕಾಪಟ್ಟೆ ದೊಡ್ಡದೈತಿ ಇದು. ಮತ್ತು ಇಲ್ಲಿ ಇದ್ರದ್ದು ವಿಶೇಷತೆ ಏನಂತಂದರೆ, ಅಲ್ಲಿಂದ ದೂರ ಆಗಿ ನಿಂತ್ಕೊಂಡು ನೋಡಿದ್ರು ಕೂಡ ಅಲ್ಲಿ ಕಾಂತೇಶನ ಮುಖ ಅಥವಾ ಹನುಮಪ್ಪನ ಮುಖ ಕಾಣ್ತತಿ. ಒಂದೊಂದು ದೇವಸ್ಥಾನದಲ್ಲಿ ಗರ್ಭಗುಡಿಗಳು ದೇವರಿರೋದಕ್ಕೆ ಅಲ್ಲೇ ಹೋಗಿ ನೋಡಿದ್ರೆ ಮಾತ್ರ ಕಾಣಿಸ್ತತಿ. ಇದು ನಾನು ಫಸ್ಟಿಗೆ ಎಂಟ್ರೆನ್ಸಿಗೆ ತೋರಿಸಿದ್ನಲ್ಲ, ಬ್ಯಾಡಗಿ ಒಂದನ್ನು ಬರ್ಬೋದು ಅಂತ, ಅಲ್ಲಿ ನಿಂತ್ಕೊಂಡು ನೋಡಿದ್ರು ಕೂಡ ಇದು ಕಾಣಿಸ್ತತಿ, ಹನುಮಪ್ಪ ದೇವ್ರ ಮುಖ ಕಾಣ್ತತಿ. ಅದೇ ಖುಷಿ. ಕ್ಯೂ ಅಲ್ಲೇ ಹಚ್ಚಿದಾಗ ಕೂಡ ನಮಗೆ ದೇವ್ರ ದರ್ಶನ ಆಗ್ತತಿ ಆರಾಮಾಗಿ. ಮತ್ತು ಅಲ್ಲಿಂದ ಹಿಂಗೆ ಇಲ್ಲಿ ಇಳ್ಕೊಂಡು ಇಲ್ಲೊಂದು ಸ್ಪೇಸ್ ಇದೆ ಇಲ್ಲಿ. ಮತ್ತು ಅದನ್ನ ನೋಡ್ಕೊಂಡ್ರೆ ಇಲ್ಲಿ ದೇವಸ್ಥಾನದ ಶಿಖರ ಐತಲ್ಲ, ಇಲ್ಲಿ ಇದ್ರದ್ದು ಇಲ್ಲಿ ಒಳಗಡೆ ಬರೋದು ಇದು. ಇಲ್ಲಿ ಚೆನ್ನಾಗಿ ದೇವ್ರ ದರ್ಶನ ಆಗುತ್ತೆ ನೋಡ್ರಿ ನಿಮ್ ಇಲ್ಲಿ. ಇದು ಬಲಗಡೆ ಭಾಗದಲ್ಲಿ ಅಂದರೆ ನಾವು ದರ್ಶನ ಮಾಡ್ಕೋತವಲ್ಲ, ನಮ್ಮ ಬಲಗಡೆ ಭಾಗದಲ್ಲಿ ಇಲ್ಲಿ ರಾಮ, ಸೀತೆ ಮತ್ತು ಹನುಮ, ಲಕ್ಷ್ಮಣ ಇರೋ ಮೂರ್ತಿಗಳು ಮತ್ತು ನವಗ್ರಹಗಳೈತಿ. ಎಡಗಡೆ ಸೈಡು ಆಂಜನೇಯ ಮತ್ತು ಇಲ್ಲಿ ರಾಮಂದು ಹನುಮಪ್ಪಂದು ಹನುಮ ಜಯಂತಿ, ರಾಮ ಜಯಂತಿ ಮಾಡಿದಾಗ ಅದು ಜಯಂತ್ಯೋತ್ಸವ ಮಾಡ್ತಾರಲ್ಲ, ಆಮೇಲೆ ಅದು ಮಂಟಪ, ಆ ಮಂಟಪನೂ ಇಲ್ಲಿ ಎಡಗಡೆ ಐತಿ. ಹಾಗೆ ಮತ್ತು ಎಡಗಡೆಯಿಂದ ಇಲ್ಲಿ ಹೋದ್ರೆ ಈಗ ಬೆಳ್ಳಿ ಪಲ್ಲಕ್ಕಿ ಒಂದು ಇಟ್ಟಿದಾರ, ಅದನ್ನು ಎಡಗಡೆನೇ ಐತಿ. ಮತ್ತೆ ಇಲ್ಲಿ ಬಲಗಡೆ ಒಂದು ಬಾಗಿಲು ಮತ್ತು ಎಡಗಡೆ ಒಂದು ಬಾಗಿಲು ಐತಿ. ಎಡಗಡೆ ಬಾಗಿಲಿಂದ ಹೋದ್ರೆ ಕನಕದಾಸರ ಮೂರ್ತಿ, ಬಲಗಡೆ ಬಾಗಿಲಿಂದ ಹೋದ್ರೆ ರಾಘವೇಂದ್ರಂದ ದೇವಸ್ಥಾನ. ಈ ಕಾಂತೇಶನ ಮಹಿಮೆ ತುಂಬ ಇದ್ದು ಫೆಬ್ರವರಿ ಒಳಗೆ ಜಾತ್ರೆ ಇರ್ತೈತಿ. ಹಾಗೆ ಡಿಸೆಂಬರ್ ಮಂತಲ್ಲಿ ಕಾರ್ತಿಕ ಮಾಸದಲ್ಲಿ ಕಾರ್ತಿಕೋತ್ಸವ ಇರ್ತೈತಿ. ಕಾರ್ತಿಕೋತ್ಸವದ್ದು ಇಲ್ಲಿ ಭಾಳ ವಿಜೃಂಭಣೆಯಿಂದ ಆಗ್ತತಿ. ಬಹಳ ಭಕ್ತಾದಿಗಳು, ಲಕ್ಷಗಟ್ಟಲೆ ಭಕ್ತಾದಿಗಳೆಲ್ಲ ಸೇರಿರ್ತಾರೆ. ಭಾಳ ಚೆನ್ನಾಗಿ ಆಗ್ತತಿ. ಇದು ಪುಷ್ಕರಣಿ ಒಳಗೆ ರಥ ಎಳೆದು ಬಿಟ್ಟು ಆಂಜನೇಯನ ಕುಂದಿರಿಸಿ ಹೂವಿನ ರಥ ಮಾಡಿಬಿಟ್ಟು ಅಲ್ಲಿ ಪುಷ್ಕರಣಿ ಒಳಗನೆ ಅದನ್ನು ಸುತ್ತರಿಸ್ತಾರೆ. ಅದು ಭಾಳ ಚೆನ್ನಾಗಿರ್ತೈತಿ. ಎರಡು ಕಣ್ಣುಗಳು ಸಾಲಂಗಿಲ್ಲ, ಅಷ್ಟು ಚೆನ್ನಾಗಿರ್ತೈತಿ ನೋಡಲಿಕ್ಕೆ, ಖುಷಿ ಅನ್ಸುತ್ತೆ. ಮತ್ತು ಇದು ದೇವಸ್ಥಾನದನ್ನು ಅಲಂಕಾರ ಮಾಡಿರ್ತಾರೆ, ಹೂವಿನಲ್ಲಿ ಅಲಂಕಾರ. ಮತ್ತು ಇಲ್ಲಿ ಎಲಿ ಪೂಜೆ ಎಲ್ಲ ಮಾಡ್ತಾರೆ. ಇದನ್ನು ಇಲ್ಲಿ ಬೇಡ್ಕೊಂಡವರಿಗೆ ಬೇಡ್ಕೊಂಡು ನಾವು ಎಲಿ ಪೂಜೆ ಮಾಡ್ತೇವೆ ಅಂತಂದರೆ ಅದು ಎಲ್ಲ ನಾವು ಬೇಡ್ಕೊಂಡದ್ದೆಲ್ಲ ಈಡೇರ್ತತಿ. ಎಲಿ ಪೂಜೆ ಮಾಡ್ತೇವೆ ಅಂದು ಅವಾಗೆಲ್ಲ ಎಲಿ ಪೂಜೆಯನ್ನೆಲ್ಲ ಮಾಡಿಸ್ತಾರೆ. ಮತ್ತು ಹಾಗೆ ಇಲ್ಲಿ ಒಂದು ರಥ ಐತಿ, ಎವ್ರಿ ಸ್ಯಾಟರ್ಡೇಗೊಮ್ಮೆ ಆ ರಥ ಎಳಿತಾರೆ. ಅದನ್ನು ಕೂಡ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಆ ಇಷ್ಟಾರ್ಥಗಳು ಈಡೇರಿದಾಗ ಅಲ್ಲಿ ಇದನ್ನು ಶನಿವಾರಕ್ಕೊಮ್ಮೆ ರಥ ಎಳಿಸ್ತಾರೆ. ನಾನು ಒಂದೊಂದೇ ಹಾಗೆ ತೋರಿಸ್ಕೋತಾ ಹೋಗ್ತೀನಿ ನಿಮಗೆಲ್ಲ. ಇಲ್ಲಿ ಮತ್ತೆ ನಾನು ಎಡಗಡೆಯಿಂದ ಡೋರಿಂದ ನಾನು ಕನಕದಾಸರ ಕಡೆ ಬಂದೆ.
ಇಲ್ಲಿ
ಇಲ್ಲಿ ಕನಕದಾಸರದು ಮತ್ತು ಆಂಜನೇಯಂದು ಮತ್ತು ತಿಮ್ಮಪ್ಪಂದು ಹಿಸ್ಟ್ರಿ ಇದೆ. ಇಲ್ಲಿ ಕನಕದಾಸರು ಇಲ್ಲಿ ಬಂದು ಆಂಜನೇಯನ ಭೇಟಿ ಆಗದನ ತಿರುಪತಿಗೆ ಹೋಗಿರ್ತಾರೆ. ತಿರುಪತಿ ಒಳಗೆ ತಿಮ್ಮಪ್ಪ ದರ್ಶನ ಕೊಡದೇ ಇದ್ದಾಗ ಅವಾಗ ಯಾಕೆ ನೀ ದರ್ಶನ ಕೊಡ್ತಾ ಇಲ್ಲ ಅಂತಂದೇಳಿ ಕನಕದಾಸರು ಕೇಳಿದಾಗ, ಇಲ್ಲ ನೀನು ಆಂಜನೇಯನ ಅಂದ್ರೆ ಕದರಮಂಡಲಗಿ ಕಾಂತೇಶನ ಭೇಟಿ ಆಗದಂಗೆ ಬಂದಿದ್ದಿ, ನೀನು ದರ್ಶನ ತಗೊಳ್ದಂಗೆ ಬಂದೀಯ, ಅವನ ದರ್ಶನ ತಗೊಂಡಿ ಅಂದಮೇಲೆ ನಾನು ದರ್ಶನ ಕೊಡೋದು ಅಂತಂದು ಹೇಳಿ ಹೇಳ್ತಾರನ. ಆವಾಗ ಇಲ್ಲಿ ಬಂದು ಕನಕದಾಸರು ಇಲ್ಲಿಂದ ದೇವಸ್ಥಾನದಿಂದ ಒಂದು ಸುಮಾರು ಒಂದು ಕಿಲೋಮೀಟರ್ ದೂರ ಆಗ್ಬೋದು, ಅಲ್ಲಿ ತಿಮ್ಮಪ್ಪನ ದೇವಸ್ಥಾನ ಅಂತ ಐತಿ. ಅಲ್ಲಿ ಬಿಟ್ಟು ಅಲ್ಲಿ ಬಂದುಬಿಟ್ಟು ಅವರು ಒಂದು ಕಾವ್ಯ ರಚನೆ ಮಾಡ್ತಾರೆ, ಅದು ಮೋಹಿನಿ ತರಂಗಿಣಿ ಅಂತಂದು ಹೇಳಿ ಅಲ್ಲಿ ರಚನೆ ಮಾಡಿ ಅದಕ್ಕೆ ಇಲ್ಲಿ ಕನಕದಾಸದ ಒಂದು ಮೂರ್ತಿ ಕೂಡ ಇಲ್ಲಿ ಇಟ್ಟಿದ್ದಾರೆ ಅದರ ನೆನಪಿಗಾಗಿ. ಮತ್ತು ಇದು ಅಲ್ಲಿ ನಾನು ಈ ರಥ ತೋರಿಸಿದ್ನಲ್ಲ, ಅದೇ ಅದು ಇಷ್ಟಾರ್ಥನ ಸಿದ್ಧಿ ಆಗೋ ಸಂಬಂಧ. ಇದು ರಾಘವೇಂದ್ರ ಗುಡಿ ಒಳಗೆ ಇಲ್ಲಿ ನವಗ್ರಹಗಳನ್ನ ಇಟ್ಟಿದ್ರು, ಅದನ್ನು ತೋರಿಸಿದೆ ನಾನು. ಈಗ ಇದು ರಾಘವೇಂದ್ರ ದೇವಸ್ಥಾನ. ಇಲ್ಲಿ ಇಲ್ಲಿ ನಿಮಗೆ ಗೊತ್ತಿರಂಗೆ ಆಂಜನೇಯ ಇದ್ದಲ್ಲಿ ರಾಘವೇಂದ್ರ ಇದ್ದೇ ಇರ್ತಾನ, ಬೃಂದಾವನ ಇರಬೇಕು. ಈ ದೇವಸ್ಥಾನ ಪಾಂಡವರ ಕಾಲದಲ್ಲಿ ಅರ್ಜುನನ ಮೊಮ್ಮಗ ಜನಾಂಜನೇಯ ಅಂತಂದು ಹೇಳಿ ಅವರು ಇದು ಕಟ್ಟಿಸಿದಂಥ ದೇವಸ್ಥಾನ ಅಂತಂದು ಹೇಳಿ ಹಿಸ್ಟ್ರಿ ಐತಿ. ನಮಗೆಲ್ಲ ನಮ್ಮ ಸರ್ ಅದೆಲ್ಲ ಹೇಳೋರು ಇಲ್ಲಿ ಕದರಮಂಡಲಗಿದು ನಾವು ಪ್ರೈಮರಿ ಸ್ಕೂಲ್ ಓದ್ತಿರ್ಬೇಕಾದ್ರೆ ಪ್ರೈಮರಿ ಟೀಚರ್ಸ್ ಎಲ್ಲ ಹೇಳೋರು ಇದನ್ನು. ಮತ್ತು ಇಲ್ಲಿ ಮೂರು ಪೂಜೆಗಳಾಗತ್ತೆ ಹನುಮಪ್ಪಗ, ಕಾಂತೇಶಿಗ. ಅಂದ್ರೆ ಮೂರು ಕಾಲಗಳು ಮುಗಿದವು ಅಂತಂದು ಹೇಳಿಬಿಟ್ಟು ಇಲ್ಲಿ ಹನುಮಾವತಾರ, ಭೀಮಾವತಾರ ಮತ್ತು ಮಧ್ವಾಚಾರ ಮಧ್ವಾವತಾರ ಅಂತಂದು ಹೇಳಿ ಮೂರು ಅವತಾರಗಳದ್ದು ಪೂಜೆನ ಇಲ್ಲಿ ಮಾಡ್ತಾರೆ. ಮತ್ತು ಇವು ಇವು ನೋಡ್ರಿ ಕಾಂತೇಶನದ ಪಾದರಕ್ಷೆಗಳು ಇಲ್ಲಿ ಎರಡು ಜೊತೆ ಪಾದರಕ್ಷೆಗಳದವು. ಒಂದು ಜೊತೆ ಹರಿದು ಹೋಗಿದ್ದವು ಅಂತ ಇನ್ನೊಂದು ಜೊತೆ ಮಾಡಿಸಿದಾರ. ಈ ಹೊಸ ಪಾದರಕ್ಷೆಗಳು ನಮ್ಮ ತವ್ರ ಮನೆ ಎತ್ತಿಂದು ಎತ್ತು ಈಗ ವಯಸ್ಸಾಗಿತ್ತು ಅಂತಂದು ಹೇಳಿ ದೇವರಲ್ಲಿ ಮುಕ್ತಿ ಕೊಡೋಣ ಅಂತಂದು ಹೇಳಿ ಇದು ಎತ್ತಿನ ಚರ್ಮ ತಗೊಂಡ್ಬಿಟ್ಟು ಮಾಡಿದ್ರು. ಇವಾಗ ಇವು ಕೂಡ ಸೌದಿದವು, ಉಂಗುಷ್ಟೆಲ್ಲ ಕಿತ್ತಿದವು. ಅದಕ್ಕೆ ಊರಲ್ಲೆಲ್ಲ ಹಾಕೊಂಡು ಅಡ್ಡಾಡ್ತಾನ ರಾತ್ರಿ ಕಾಂತೇಶ ಅಂತಂದೇಳೆಲ್ಲ ಪ್ರತೀಕ ಐತಿ. ನಾವು ಚಿಕ್ಕರಿದ್ದಾಗಿಂದನೂ ನೋಡ್ತಾ ಇರ್ತೇವಲ್ಲ, ನೋಡ್ತಾ ಇದ್ದೇವಲ್ಲ, ಹೀಗೆ ಈ ಥರ ಎಲ್ಲ ಹರಿದಿರ್ತವು, ಮತ್ತೆ ಹೊಸದು ಮಾಡಿಸಿರ್ತಾರೆ. ಸುಮಾರು ಇದು ಐದು ವರ್ಷ ಏನೋ ಆಗಿರಬೇಕು. ಇಲ್ಲಿ ಒಂದು ಪಕ್ಕದ್ವೆಲ್ಲ ಅದೆಲ್ಲ ಸೌದು ಹರಿದಿರೋವು ಇದಾವು, ನೀವು ನೋಡ್ಬೋದು. ಮತ್ತು ಇಲ್ಲಿ ಕದರಮಂಡಲಗಿ ದೇವ ಕಾಂತೇಶನಿಗೆ ಕಳ್ಳರಿಗೆ ಒಲಿಯೋ ಕಾಂತೇಶ ಅನ್ನೋ ಹೆಸರು ಕೂಡ ಐತಿ. ಯಾಕ ಅಂತಂದ್ರೆ ಒಂದ್ಸಲ ಯಾರೋ ಎಮ್ಮೆ ಕದ್ಕೊಂಬಂದ್ಬಿಟ್ಟು ಇಲ್ಲಿ ಮೇಯಿಸ್ತಾ ಇದ್ರಂತ ದೇವಸ್ಥಾನದಲ್ಲಿ. ಅವಾಗ ಆ ಎಮ್ಮೆ ಓನರ್ಸು ಹುಡ್ಕೊಂತ ಬಂದಾಗ ಇನ್ನು ನಾವು ಸಿಕ್ಬಿದ್ರೆ ಕಷ್ಟ ಆಗ್ತತಿ ಅಂತಂದು ಹೇಳಿ ಕಾಂತೇಶನ್ ಬೇಡ್ಕೊಂಡ್ರಂತ, ನೀವು ಹೆಂಗಾರ ಮಾಡಿ ನನ್ನ ಪಾರು ಮಾಡಪ್ಪ ಅಂತಂದು ಹೇಳಿ. ಅವಾಗ ಕಾಂತೇಶ ಕರೆ ಎಮ್ಮೆ ಎಲ್ಲ ಬಿಳಿ ಎಮ್ಮೆ ಮಾಡಿದ್ದಂತ. ಅದಕ್ಕೆ ಅದು ಎಲ್ಲ ಇದು ನಿಜವಾದ ಆಗಿದ್ದ ಸಂಗತಿ ಇದು. ಅದರಿಂದ ಕಳ್ಳರಿಗೆ ಒಲಿಯೋ ಕಾಂತೇಶ ಅಂತ. ಮತ್ತು ನಮಗೆ ಗೊತ್ತಿರೋ ಹಾಗೆ ಇದು ಪರಸ್ಥಳದವರಿಗೆ ಜಾಸ್ತಿ ಒಲಿತನ, ಇಷ್ಟಾರ್ಥ ಸಿದ್ಧಿಗಳನ್ನೆಲ್ಲ ಪರಸ್ಥಳದವರಿಗೆ ಮಾಡ್ತಾನ ಅಂತಂದೇಳಿ ನಾವು ಸಣ್ಣರಿದ್ದಾಗಿಂದನೂ ಕೇಳ್ಕೊತ ಬಂದವಿ. ಇದ್ದವ್ರಿಗಿಂತನೂ ಅವನು ಪರಸ್ಥಳದವರಿಗೆ ಒಲಿತನ, ಮತ್ತು ಏನು ಕೇಳಿದ್ರೂ ಕರುಣಿಸ್ತಾನ, ಕೊಡ್ತಾನ ಅಂತಂದು ಹೇಳಿ ಎಲ್ಲ ಇದು ಮಾತಾಡ್ತಾರ. ಮತ್ತು ನಿಜವಾದ ಸಂಗತಿಗಳಾಗಿದ್ದೂ ಕೂಡ ಅದಾವು ಇಲ್ಲೆಲ್ಲ. ಒಂಬತ್ತು ಬಾಗಿಲುಗಳನ್ನು ಹೊಂದಿರೋ ಈ ಬಾಗಿಲಿಂದ ನಾವು ಕೆಳಗಿಳಿದು ಹೋಗ್ತಾವಲ್ಲ, ಅದರ ಎಡಗಡೆ ಸೈಡು ಇಲ್ಲಿ ಇದು ಧ್ಯಾನ ಮಂದಿರ ಅಂತ ಒಂದು ಮಾಡಿದಾರ. ಇಲ್ಲೆಲ್ಲ ನಾವು ಹೋಗಿ ಬಂದಿದ್ದೇವೆ ಮೊದಲೆಲ್ಲ. ಇವಾಗ ಇದು ಮೋಸ್ಟ್ಲಿ ಪ್ರವೇಶ ಬಂದ್ ಮಾಡಿದಾರೋ ಏನೋ ಗೊತ್ತಿಲ್ಲ. ಧ್ಯಾನ ಮಂದಿರ ಧ್ಯಾನ ಮಂದಿರ ಥರನೇ ಇದೆ, ಬಹಳ ಕೂಲಾಗಿ ಚೆನ್ನಾಗಿ ಫುಲ್ ಐತಿ. ಇದೇನು ಇವಾಗ ಸ್ಟಾರ್ಟ್ ಮಾಡಿದಾರೋ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ಚ ಸಣ್ಣರಿರ್ಬೇಕಾದ್ರೆಲ್ಲ ಹೋಗ್ತಿದ್ವಿ ಅಲ್ಲಿ, ಭಾಳ ನಿಶಬ್ದತೆಯಿಂದ ಇರ್ತಿತ್ತು, ಚೆನ್ನಾಗಿದೆ. ನೀವೇನಾದರೂ ಅವಕಾಶ ಇದ್ದರೆ ಇಲ್ಲಿ ದೇವಸ್ಥಾನಕ್ಕೆ ಹೋದಾಗ ಹೋಗಿ ಬನ್ನಿರಿ. ದೇವಸ್ಥಾನನೇ ಹೋಗಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೇಳಿಕೊಂಡು ಬೇಡ್ಕೊಂಬನ್ರಿ. ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸೋ ಕಾಂತೇಶ ಈಡೇರಿಸಿ ಈಡೇರಿಸಿ ಈಡೇರಿಸ್ತಾನ ಅಂತಂದೇಳಿ ನಾನು ಹೇಳ್ತೇನೆ ಇದ್ರ ಮೂಲಕ. ಮತ್ತು ಇಲ್ಲಿ ಹಾಗೆ ಕಾರ್ತಿಕ ಮಾಸದಲ್ಲಿ ಒಂದು ಸಲ ಕಾರ್ತಿಕನ ಮಾಡಬೇಕಾದ್ರೆ ಇದು ಪುಷ್ಕರಣಿ ಒಳಗೆ ರಥಾನ ಎಳಿತಾರ, ಹನುಮಪ್ಪನ ಮೂರ್ತಿ ಕುಂದ್ರಿಸಿ ಅಂತ ನಾನು ಹೇಳಿದ್ನಲ್ಲ, ಹಾಗೆ ಹಂಗೆ ಮಾಡ್ತಾ ಇರ್ಬೇಕಾದ್ರೆ ನೀರೇ ಇರಂಗಿಲ್ಲ ದೇವ್ರ. ಅವಾಗ ಕಮಿಟಿಯವರೆಲ್ಲ ಥಿಂಕ್ ಮಾಡ್ತಾರೆ, ಹೇಗೆ ಮಾಡೋದಪ್ಪ ತೆಪ್ಪೋತ್ಸವ ಅಂತಂದು ಹೇಳಿ. ಅವಾಗ ಇಲ್ಲಿ ಕೆಂಚರೆಡ್ಡಿ ಸಾಹೇಬ್ರು ಅಂತ ಇದ್ದಾರೆ. ಈ ದೇವಸ್ಥಾನಕ್ಕೆ ಜಾಗ ಎಲ್ಲ ಕೊಟ್ಟು ಅದು ಅವರೆಲ್ಲ ದಾನ ಮಾಡಿದರು. ಸುತ್ತ ಎಲ್ಲ ಭೋಜನಾಲಯ, ಇನ್ನೂ ಸಿಕ್ಕಾಪಟ್ಟೆ ದೇವಸ್ಥಾನಗಳು, ಬೇರೆ ರೂಮ್ಗಳು ಅವೆಲ್ಲ ಇದ್ದಾವಲ್ಲ, ಅದಕ್ಕೆಲ್ಲ ಮತ್ತು ಈ ಉದ್ಧಾರಕ್ಕೆಲ್ಲ ಅವರು ಅವರೇ ಕಾರಣರು ಅಂತಂದೆಲ್ಲ ಹೇಳ್ತಾರೆ. ಆ ಮೂರ್ತಿನೂ ನಿಮಗೆ ತೋರಿಸ್ತೀನಿ. ಅವರು ಅವರು ಈಗ ಇಲ್ಲ, ಅದು ಅವ್ರದ್ದು ಮೂರ್ತಿ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ನಾವು ಸುಮಾರು ಒಂದು ಸಿಕ್ಸ್ತ್ ಅಥವಾ ಸೆವೆಂತಲ್ಲಿದ್ದಾಗ ಅವ್ರು ತೀರ್ಕೊಂಡಿದ್ದರು. ಅವ್ರದ್ದು ಊಟ ಎಲ್ಲ ಅವ್ರಿಗೆ ತೀರಿದಾರ ಅಂತಂದು ಹೇಳಿ ತಿಥಿದು ಊಟ ಎಲ್ಲ ನಮ್ಮ ಸ್ಕೂಲ್ ಮಕ್ಕಳಿಗೆಲ್ಲ ಹಾಕಿದರು. ನಾವೆಲ್ಲ ಅಲ್ಲಿ ಬಂದುಬಿಟ್ಟು ಅವ್ರದ್ದು ಊಟ ಮಾಡಿದ್ದೆಲ್ಲ ನೆನಪೈತಿ. ನಾವು ಆ ಟೈಮ್ನಾಗ ಅವ್ರು ತೀರ್ಕೊಂಡು ಹೋಗಿದ್ದು ನೆನಪೈತಿ ನನಗೆ. ಅದೆಲ್ಲ ಅದೆಲ್ಲ ಮಾಡಿದ್ವಿ ನಾವೆಲ್ಲ ಇಲ್ಲಿ ಬಂದುಬಿಟ್ಟು ದೇವಸ್ಥಾನದಲ್ಲಿ. ದೇವಸ್ಥಾನದಲ್ಲಿನೇ ನಮ್ಮದು ಸ್ಕೂಲೆಲ್ಲ ಪ್ರೈಮರಿ ಸ್ಕೂಲ್ ಹತ್ತಿರ ಆಗೋದ್ರಿಂದ ನಾವು ದೇವಸ್ಥಾನದಲ್ಲಿ ಬಂದು ಆಟ ಆಡ್ತಿದ್ವಿ ತುಂಬ ಸಲ. ಆ ಕೆಂಚರೆಡ್ಡಿ ಸಾಹೇಬರು ಕಮಿಟಿಯವ್ರಿಗೆ ಹೇಳಿದ್ರಂತ, ನೀರಿಲ್ಲ ಅಂತ ನೀವೇನು ಯೋಚನೆ ಮಾಡಬೇಡ್ರಿ, ಅವ್ನ ಪಾಡಿಗೆ ಅವನು ನೀರು ತುಂಬಿಸ್ಕೊಂತಾನ, ನಿಮ್ಮ ಪಾಡಿಗೆ ನೀವು ತೆಪ್ಪೋತ್ಸವಕ್ಕೆ ರೆಡಿ ಮಾಡ್ಕೊರಿ ಅಂತ. ವಿಚಿತ್ರ ಸಂಗತಿ ಏನು ಅಂತಂದ್ರೆ, ಅದು ಮಿರಾಕಲ್ ಅನ್ಬೇಕೋ ಏನು ಅನ್ಬೇಕೋ ಗೊತ್ತಿಲ್ಲ. ಆ ಟೈಮಲ್ಲಿ ಇದ್ದಕ್ಕಿದ್ದಂಗೆ ಇಲ್ಲಿ ಬ್ಯಾಡಗಿ ತಾಲೂಕು ಕದರಮಂಡಲಗಿಲೆಲ್ಲ ಸಿಕ್ಕಾಪಟ್ಟೆ ಮಳೆ ಬಂದುಬಿಟ್ಟು ದೇವ್ರ ಹೊಂಡ ಅಂತೇವಲ್ಲ ನಾವು, ಆ ದೇವ್ರ ಹೊಂಡ ಎಲ್ಲ ತುಂಬಿ ಕಾರ್ತಿಕ ಮಾಡೋಕ್ಕೆ ಅಂದರೆ ತೆಪ್ಪೋತ್ಸವ ಮಾಡೋಕ್ಕೆ ಎಷ್ಟು ಅವಶ್ಯಕತೆ ಇತ್ತು ಅಷ್ಟು ನೀರು ಬಂದು ತೆಪ್ಪೋತ್ಸವನ ನೆರವೇರಿಸಿದ್ರಂತ. ಎಲ್ಲ ಜನ ಎಲ್ಲ ಅದು ಆ ಕಾಂತೇಶನ ಮಹಿಮೆನೇ ಅಂತಾರೆ. ಮತ್ತು ನೀರಿಲ್ಲದ ಹೊಂಡದಲ್ಲಿ ಮಳೆ ಬಂದುಬಿಟ್ಟು ಆ ಥರ ದೇವ್ರ ಹೊಂಡ ತುಂಬಿಸ್ಕೊಂಬಿಟ್ಟು ಭಕ್ತಾದಿಗಳಿಗೆ ನಿರಾಸೆ ಆಗದೇ ತೆಪ್ಪೋತ್ಸವ ನೆರವೇರಿಸ್ತಾನ ಅಂತಂದ್ರೆ ಇದು ಕಾಂತೇಶನ ಮಹಿಮೆ ಅಲ್ದೇ ಮತ್ತು ಬೆನ್ ಇನ್ನೇನು. ಇವೆಲ್ಲ ನಿತ್ಯ ಬಹಳ ಒಳ್ಳೊಳ್ಳೆ ನಿಜವಾದ ಸಂಗತಿಗಳು ಇವೆಲ್ಲ. ನಾವೆಲ್ಲ ಇನ್ನೂ ಸುಮಾರಾಗಿ ಕೇಳಿದೇವಿ, ಏನೇನು ಮಾಡಿದಾನ, ಯಾವ್ಯಾವ ರೀತಿ ಮಾಡಿದಾರ ಅಂತಂದು ಹೇಳಿ. ಮತ್ತು ನಮ್ಮೂರಲ್ಲಿ ನನಗೆ ಗೊತ್ತಿರೋ ಹಂಗೆ ಇವಾಗ ಕಟ್ಟಿಸ್ತಿದಾರೆ. ಮೊದಲೆಲ್ಲ ಕಾಂತೇಶನ ಗೋಪುರಗಿಂತನೂ ಕಾಂತೇಶನ್ಗಿಂತನೂ ಮೇಲೆ ಹೋಗಬಾರ್ದು ಅಂತಂದು ಹೇಳಿ ಅಂತಸ್ತಿನ ಮನೆ ಕಟ್ಟಿಸ್ತಿರ್ಲಿಲ್ಲ. ಅವೆಲ್ಲ ನಾವು ಕೇಳ್ಪಟ್ಟಿದ್ದೇವೆ. ಅಂದರೆ ಒಂದು ಮನೆ ಮೇಲೆ ಮತ್ತೊಂದು ಮನೆ ಕಟ್ತಾ ಇರಲಿಲ್ಲ. ಅದೇ ಅನ್ನೋ ಕಾಂತೇಶನ್ಗಿಂತನೂ ಮೇಲೆ ಹೋಗಬಾರ್ದು ಅಂತಂದು ಹೇಳಿ. ಮತ್ತು ಅದಕ್ಕೆ ಇದು ಪುಷ್ಕರಣಿ ನೋಡ್ರಿ, ನಾನು ತೋರಿಸ್ತಾ ಇದ್ನೆಲ್ಲ ತೆಪ್ಪೋತ್ಸವ ಆಗೋದು ಅದೇ ಪುಷ್ಕರಣಿ. ಇವರೇ ಕೆಂಚರೆಡ್ಡಿ ಸಾಹೇಬರು, ಶ್ರೀ ಕೆಂಚರೆಡ್ಡಿ ಸಾಹೇಬರು ಇವರು. ಇವರು ಇದು ದೇವಸ್ಥಾನ ಸುತ್ತಮುತ್ತ ಎಲ್ಲ ಅವ್ರ ಜಾಗ ಎಲ್ಲ ದಾನ ಮಾಡಿಬಿಟ್ಟು ಮತ್ತು ದೇವಸ್ಥಾನ ಉದ್ಧಾರಕ್ಕೆಲ್ಲ ಇವರು ಭಾಗಿಯಾಗಿದ್ದಾರೆ. ಮತ್ತು ಇವರು ಇವ್ರ ಮನೇಲಿ ಕೂಡ ಇವ್ರ ತಂದೆಯವರು ಅನಾರೋಗ್ಯದಿಂದ ಮಲಗಿದಾಗ ಅವರಿಗೆ ಅವರ ತಂದೆಯವ್ರಿಗೆ ಹೋಗಿ ಈ ಕಾಂತೇಶ ಆಳಾಗಿ ಹೋಗಿ ಆಳಿನ ರೂಪದಲ್ಲಿ ಹೋಗಿ ಕೆಲಸ ಮಾಡಿದಾರ ಅಂತಂದು ಹೇಳಿ ಮಾಡಿಕೊಟ್ಟಿದ್ದಾರ ಅಂತಂದು ಹೇಳಿ ಎಲ್ಲ ಪ್ರತೀಕನೂ ಐತಿ. ಅದು ನಿಜವಾದ ಆಗಿದ್ದ ಸಂಗತಿ ಅಂತಲೂ ಹೇಳ್ತಾರೆ. ಅದನ್ನು ನಾವೆಲ್ಲ ಕೇಳಿದ್ದೇವೆ ನಾವು ದೊಡ್ಡವ್ರ ಕಡೆಯಿಂದ ಎಲ್ಲ ಇದನ್ನು ಈ ಥರ ಎಲ್ಲ ಮಾತಾಡ್ತಾ ಇದ್ದದ್ದನ್ನು. ನಿಜವಾಗ್ಲೂ ನೀವು ಕಾಂತೇಶನ ಭಕ್ತರಾದ್ರೆ.
ನೀವು ಕದರಮಂಡಲಿಗೆ ಒಂದ್ಸಲನಾದರೂ ಹೋಗ್ರಿ. ಹೋಗಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೇಳಿಕೊಂಡ್ರೆ ಈ ಕಾಂತೇಶ ಈಡೇರಿಸೇ ಈಡೇರಿಸ್ತಾನ. ಮತ್ತು ಇದು ಅಧಿಕ ಮಾಸದಲ್ಲಿ ಕೂಡ ಮೂರು ಆಂಜನೇಯ ಭೇಟಿ ಆಗ್ತಾರಲ್ಲ, ಮೊದಲು ಈ ಕದರಮಂಡಲಗಿ ಕಾಂತೇಶ, ಆಮೇಲೆ ಶಿಕಾರಿಪುರದ ಶಾಂತೇಶ, ಆಮೇಲೆ ಸಾತೇನಹಳ್ಳಿ ಭ್ರಾಂತೇಶ, ಮತ್ತು ಆಮೇಲೆ ಮತ್ತೆ ಕದರಮಂಡಲಗಿ ಕಾಂತೇಶ. ಇದನ್ನು ಒಂದು ದಿನದಲ್ಲಿ ಸೂರ್ಯಾಸ್ತದಿಂದ ಸೂರ್ಯ ಮುಳುಗೋವರೆಗೂ ಇದು ನೋಡಬೇಕು ಅಂತಂದು ಹೇಳೆಲ್ಲ ಮಾ ನೋಡ್ತಾರೆ ಮತ್ತು ಹೋಗಿರ್ತಾರೆ. ಅವಾಗೂ ಕೂಡ ಇದು ಈ ಊರು ಜಾತ್ರೆ ಟೈಪ್ ಆಗಿರುತ್ತೆ. ಅಷ್ಟು ಭಕ್ತಾದಿಗಳು, ಸ ಲಕ್ಷಾಂತರಗಳ ಭಕ್ತಾದಿಗಳೆಲ್ಲ ಸೇರಿರ್ತಾರೆ. ಮತ್ತು ಇದು ಆ ಥರ ಅವಾಗ ನೋಡೋದ್ರಿಂದನೂ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಈ ಆಂಜನೇಯನ ಕಣ್ಣಲ್ಲಿ ಸಾಲಿಗ್ರಾಮ ಇರೋದ್ರಿಂದ ಈ ಕಣ್ಣನ್ನು ನೋಡ್ಕೊಂಬರ್ಬೇಕು. ಮತ್ತು ನಮಗೆ ಆ ಸಾಲಿಗ್ರಾಮ ಕಣ್ಣಲ್ಲಿರೋದ್ರಿಂದ ಈ ಕಾಂತೇಶನ ಕಣ್ಣನ್ನು ನೋಡೋದ್ರಿಂದ ನಮಗೆ ಇಷ್ಟಾರ್ಥಗಳು ಸಿದ್ಧಿ ಆಗೋದ್ರಿಂದ ನಮಗೆ ಒಳ್ಳೇದಾಗುತ್ತೆ ಅಂತಂದು ಹೇಳಿ ಎಲ್ಲ ಹೇಳ್ತಾರೆ. ಹಾಗೆ ಶ್ರಾವಣ ಮಾಸದಲ್ಲಿ ಕೂಡ ಇದು ಶನಿವಾರಕ್ಕೊಮ್ಮೆ ಸಿಕ್ಕಾಪಟ್ಟೆ ರಶ್ ಇರ್ತೈತಿ ದೇವಸ್ಥಾನ, ನೂಕು ನುಗ್ಲು. ಆದ್ರೆ ದೇವ ದರ್ಶನ ಆಗಕ್ಕೆ ಏನು ತೊಂದರೆ ಇಲ್ಲ. ನಾ ಮೊದಲೇ ಹೇಳ್ದಂಗೆ ಎಲ್ಲಿ ನಿಂತ್ಕೊಂಡು ನೋಡಿದ್ರು ಕಾಂತೇಶಂದು ಮೂರ್ತಿ ಅಷ್ಟು ದೊಡ್ಡದೈತಿ. ಹಾಗಾಗಿ ಕಾಂತೇಶ ಎಲ್ಲ ಎಲ್ಲರ ಭಕ್ತಾದಿಗಳಿಗೂ ನಿರಾಸೆ ಮಾಡ್ದಾನೆ ಎಲ್ಲರಿಗೂ ಕಾಣ್ತಾನ. ಮತ್ತು ಈ ಕ್ಯೂ ಹಚ್ಕೊಂಡು ನೋಡಲೇಬೇಕಂತ ಇಲ್ಲ, ಆರಾಮಾಗಿ ದರ್ಶನ ರೋಡಲ್ಲೇ ನಿಂತ್ಕೊಂಡು ನೋಡಿದ್ರು ಕೂಡ ದರ್ಶನ ಕೊಡ್ತಾನ ಕಾಂತೇಶ. ನಿಮಗೆ ಎಲ್ಲರಿಗೂ ಕಾಂತೇಶ, ಯಾರಿಗೆಲ್ಲ ಕಾಂತೇಶ ಇಷ್ಟ ಅಥವಾ ಆಂಜನೇಯ ಭಕ್ತರು ಯಾರೆಲ್ಲ ಯಾರೆಲ್ಲ ಆಂಜನೇಯ ಭಕ್ತರು ನೋಡು, ನನಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ. ನಾನು ಹೇಳಿದ ಮಾಹಿತಿ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತಂದ್ರೆ, ಕಾಂತೇಶನ ಬಗ್ಗೆ ನಾನು ಹೇಳಿದ್ದು ನಿಮಗೆ ಸರಿ ಅನಿಸಿತ್ತು ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ನೀವು ಒಂದು ಸಲ ಕಾಂತೇಶಗೆ ಹೋಗಿ ಭೇಟಿಯಾಗಿ ಬನ್ನಿರಿ, ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊರಿ ಅಂತಂದು ಹೇಳಿ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೇನೆ ನಿಮಗೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಲಿ. ಹಾಗೆ ಈ ವಿಡಿಯೋ ನೋಡಿದಾಗಿ ನೋಡಿದ ಮೇಲೆ ನಿಮ್ಮ ಎಲ್ಲರ ಜೀವನದಲ್ಲಿ ಕಾಂತೇಶ ಒಳ್ಳೆಯದನ್ನು ಮಾಡಲಿ ನಿಮಗೆಲ್ಲರಿಗೂ ಅಂತ ಹೇಳ್ತಾ, ನಿಮಗೆ ಮತ್ತೆ ನಾವು ಹೊಸ ವಿಡಿಯೋದೊಂದಿಗೆ ಮತ್ತೆ ಹೊಸ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿ. ಜೈ ಆಂಜನೇಯ, ಜೈ ಬಜರಂಗಬಲಿ, ಜೈ ಕಾಂತೇಶ, ಜೈ ಪವನ ಸುತ, ಜೈ ಅಂಜನಾಪುತ್ರ.